ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So Panchami ಹಬ್ಬ ಪ್ರಯುಕ್ತ ಅಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಸೊ ಅಮ್ಮ ಹಳೆ ನೆನಪುಗಳೆಲ್ಲ ಮೆಲುಕು ಹಾಕ್ತಾ ಇದ್ದಾರೆ. ಸೊ ನಾವು ಸಣ್ಣವರಿದ್ದಾಗ, ಅಮ್ಮವ್ರು ಸಣ್ಣವರಿದ್ದಾಗಿಂದನೂ ಈ ಕೊಬ್ಬರಿ ಬಟ್ಲ ವಿಶೇಷವಾಗಿ ಪಂಚಮಿ ಹಬ್ಬಕ್ಕೆ ಮಾಡಿಕೊಂಡು ಆಡಕ್ಕೆ ಆಡ್ತಾಯಿದ್ರು. ಸೊ ನಾವು ನಮಗೂ ಕೂಡ ಅಮ್ಮ ಮಾಡ್ತಾಯಿದ್ರು. ಇವಾಗ ನಮ್ಮ ಮಕ್ಕಳಿಗೆ ಅಮ್ಮ ಪ್ರತಿ ವರ್ಷ ಮಾಡಿ ಮಾಡಿಕೊಡ್ತಾರೆ. ಸೊ ಸೊ ಎಷ್ಟೇ ಹೊಸ ಹೊಸದಾಗಿ ಬರಲಿ, ಹಳೇದನ್ನು ಯಾವತ್ತೂ ಮರಿಬಾರ್ದು ಅಂತಾರೆ. ಸೊ ಓಲ್ಡ್ is gold ಅನ್ನೋದಕ್ಕೆ ನಮ್ಮ ಅಮ್ಮನೇ ಕಾರಣ. ಸೊ ನಮ್ಮ ಲೈಫ್ ಸ್ಟೈಲ್ ಎಷ್ಟೇ ಬದಲಾದರೂ, ಎಷ್ಟೇ ಚೇಂಜ್ ಆದ್ರೂ ಹಳೆ ನೆನಪುಗಳು ಬರ್ತಾನೆ ಇರ್ತವೆ. ಸೊ ಅಮ್ಮನೂ ಕೂಡ ಇವತ್ತು ಅದೇ ಮಾತಾಡ್ಕೊಂಡು ಕೊಬ್ಬರಿ ಬಟ್ಲಿಗೆ ರೆಡಿ ಮಾಡ್ತಾಯಿದ್ರು. ಸೊ ನೆಕ್ಸ್ಟ್ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಸೊ ಇವಾಗ ಉಂಡೆಗೆ ಅಮ್ಮ ಮನೆಗೆ ಬಂದಿದ್ದೆ ನಾನು, ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಎಳ್ಳು ಹುರ್ಕೊಂಡು ಇಟ್ಕೊಂಡಿದ್ವಿ. ಇವಾಗ ಶೇಂಗಾ ಅಂತೂ ಫುಲ್ಲು ಲೋ ಫ್ಲೇಮಲ್ಲಿ ಹುರಿಬೇಕು. ಎರಡು ಕೆ ಜಿ ಶೇಂಗಾ, ಸೊ ಶೇಂಗಾದ ಉಂಡೆ ಕಟ್ತೀವಿ. ಹಾಗೆ ಇಲ್ಲಿ ಅಮ್ಮ ನೈವೇದ್ಯಕ್ಕೆ ಎಲ್ಲ ನಾಳೆ ನಾಳೆ ಗುರುವಾರ, ಸೊ ನಾಳೆನೇ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು ನಿಮಗೆ. ರೆಡಿ ಮಾಡ್ಕೋತಾ ಇದ್ದಾರೆ ನೈವೇದ್ಯಕ್ಕೆ, ಮಡಿಯಿಂದ ಮಾಡ್ಕೋಬೇಕು. ಹಾಗಾಗಿ ಅಮ್ಮ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬಂದುಬಿಟ್ಟು ಸೊ ಅಳ್ಳು ಸೊ ಅಳ್ಳು ಎಲ್ಲ ಮಾಡ್ಕೋತಾ ಇದ್ದಾರೆ. ಜೋಳದಲ್ಲಿ ಮಾಡ್ಕೋತಾರಲ್ಲ ಅದು, ಸೊ ಕಾ ಪಾಪ್ಕಾರ್ನ್ ಅಂತೀವಲ್ಲ ಆ ಥರ ಅಳ್ಳು ಮಾಡ್ಕೋತಾ ಇದ್ದಾರೆ ಜೋಳದಲ್ಲಿ. ಹಾಗೆ ಕಡಲೆಕಾಳು ಕೂಡ ಹುರ್ಕೊಂಡು ಇಟ್ಕೋತಾರೆ. ಹಾಗೆ ನೈವೇದ್ಯಕ್ಕೆ ಅಮ್ಮ, ಸೊ ನಾನಂತೂ ಅಮ್ಮ ಸ್ನಾನ ಮಾಡಿಕೊಂಡು ಮಡಿಯಿಂದ ಇದ್ದಾರೆ. ಸೊ ಅಮ್ಮ ನೈವೇದ್ಯಕ್ಕೆ ಏನು ಬೇಕೋ ಅದೆಲ್ಲ ಮಾಡ್ಕೋತಾ ಇದ್ದಾರೆ. ನಾನಿಲ್ಲಿ ಶೇಂಗಾನ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಹುರಿಬೇಕು, ಸ್ವಲ್ಪ ಗ್ಯಾಸ್ ಜೋರು ಮಾಡೋ ಹಾಗಿಲ್ಲ ಅಮ್ಮ ಆಗಲಿ ಅಣ್ಣ ಆಗಲಿ. ಸೊ ಲೋ ಫ್ಲೇಮಲ್ಲಿ ನಾವು ಹೇಗೆ ಹುರಿತೀವೋ ಅಷ್ಟು ಟೇಸ್ಟಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಶೇಂಗಾ ಶೇಂಗಾ ಚಟ್ನಿ ಪುಡಿನೇ ಮಾಡಿ, ಉಂಡೆಗಳನ್ನೇ ಮಾಡಿ ಲೋ ಫ್ಲೇಮಲ್ಲಿ ಹುರಿಬೇಕು, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಇಲ್ಲಿ ಶೇಂಗಾ ಎಲ್ಲ ಹುರಿ ಹುರಿದು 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 ಒಂದು ಪಾತ್ರೆಗೆ ತೆಗಿತಾ ಇದ್ದೀವಿ. ಸೊ ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀವಿ ಅದಕ್ಕೆ. ಸೊ ಮತ್ತೊಂದು ಸ್ವಲ್ಪ ಇತ್ತು, ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಅಮ್ಮ ಫಸ್ಟ್ ಕಡಲೆ ಹುರ್ಗಡ್ಲೆದು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು, ಹುರ್ಗಡ್ಲೆ ಪೌಡರ್ ಎಲ್ಲ ಮಾಡ್ಕೊಂಡಿದ್ರು. ಸೊ ನಾನು ಹೋಗಿ ಒಣ ಕೊಬ್ಬರಿ ಎಲ್ಲ ತುರಿದ್ಬಿಟ್ಟು ಶೇಂಗಾ ಎಲ್ಲ ಹುರಿದು ಕೊಟ್ಟೆ. ಸೊ ಇಲ್ಲಿ ನೋಡಿ ಅಮ್ಮ ಮಾಡ್ತಾಯಿದ್ದಾರೆ, ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಸೊ ಒಂದು ಡಬ್ಬಣ ತೊಗೊಂಡು ಅಲ್ಲಿ ಎರಡು ಹೋಲ್ ಮಾಡ್ಕೋತಾರೆ. ಮಿಡಲಲ್ಲಿ ಆ ಕಡೆ ಈ ಕಡೆ ಎರಡು ಹೋಲ್ ಮಾಡಿಕೊಂಡು ಈ ದಪ್ಪ ದಾರನ ಅದ್ರ ಒಳಗಡೆ ಹಿಂಗೆ ಒಂದು ಸತಿ ಹಾಕ್ಕೊಂಡು ಆ ಕಡೆಯಿಂದ ಒಂದು ಸತಿ ತೊಗೋತಾರೆ. ನೋಡಿದ್ರಲ್ಲ, ಒಳಗಿಂದ ಒಂದು ಸತಿ ಹಾಕ್ಕೊಂಡು ಸೊ ಡಬ್ನ ತಗೊಂಡು ದಾರನ ಸ್ವಲ್ಪ ದಪ್ತಾರೆ. ಸೊ ಹೇಳ್ತಾಯಿದ್ರು ಅಲ್ಲಿಗೆ ಎಲ್ಲ ಮೊಮ್ಮಕ್ಕಳಿಗೆ ಮಾಡಿಕೊಡ್ಬೇಕು ಅಂತ ಹೇಳಿ. ಆವಾಗೆಲ್ಲ ನಮಗೆ ಎಲ್ಲ ಮಾಡಿಕೊಡುವಾಗ ಸೊ ನಮ್ಮಣ್ಣ ಅಂತೂ ಆಟಾಡ್ತಾ ಆಡ್ತಾ ಆಡ್ತಾ ತಿಂದ್ಬಿಡೋರು ಅದನ್ನು. ಸೊ ಒಣಕೊಬ್ಬರಿ ಯಾರ ಕೈಯಲ್ಲಿ ಹೋಗ್ತಿತ್ತೋ ಆಟಾಡೋಕ್ಕೆ ಅವರು ಅಣ್ಣ ಫುಲ್ ಒಣಕೊಬ್ಬರಿನೇ ತಿಂದ್ಬಿಡೋರು. ಆಟಾಡ್ತಾ ಆಡ್ತಾ ಆಡ್ತಾ ಹಿಂಗೆ ಸಣ್ಣವರಲ್ಲ, ಒಣಕೊಬ್ಬರಿ ತಿನ್ನೋ ಆಸೆ, ಸೊ ತಿಂದ್ಬಿಡ್ತಿದ್ರು. ಸದ್ಯಕ್ಕೆ ಎರಡು ಮಾಡಿದ್ದಾರೆ, ಮತ್ತು ಆಮೇಲೆ ಇಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡ್ತೀನಿ ಅಂತ ಹೇಳಿದರು. ಸರಿ ಸಾಕು ಬಿಡಿ, ಈಗ ಉಂಡೆದು ಇನ್ನೂ ಕೆಲಸ ಇದೆ ಅಂತ ಹೇಳಿ ನೈವೇದ್ಯದ್ದು ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಈ ಅಕ್ಕಿ, ಇದು ಎಳ್ಳು, ಇದು ಜೋಳ, ಅಳ್ಳು, ಅರಳು, ಮತ್ತು ಶೇಂಗಾ, ಕಡಲೆಪುಡಿ,
ಅಕ್ಕಿ, ಎಳ್ಳು, ಅರಳು ಅರಳು ಮತ್ತು ಇದು ಹಾಕ್ತೀವಿ ಬಿಸಿಲು ಶೇಂಗಾ, ಕಡಲೆ ಪುಡಿ ಇದನ್ನು
ಮತ್ತೇನು ಹಾಕ್ತೀರಾ ನೈವೇದ್ಯಕ್ಕ?
ನೈವೇದ್ಯಕ್ಕೆ
ತುಂಬ ಜನ ಮುಟ್ಕೆ ಮಾಡ್ತಾರೆ, ಅದೇನು ಹಸಿ ಅಲ್ಲ, ತಂಬಿಟ್ಟು ಮಾಡ್ತಾರೆ.
ನಾವು ಮುಟ್ಕಿನೇ ಮಾಡ್ತೀವಿ.
ನೀವು ಪಾಕ ಹಾಕಿ ತ ಮುಟ್ಕಿ ಮಾಡ್ತೀರಾ.
ಮುಟ್ಕಿ ಮಾಡ್ತೀವಿ. ಹ್ಞೂ
ಮಿಕ್ಸಿ ಮಾಡ್ಕೋಬೇಕು. ಜಾಜ್ಕಾಯಿನೂ ಹಾಕ್ತೀರಾ?
ಹ್ಞೂ ಸ್ವಲ್ಪ.
ಸುಮಾರು ಜನ ಹಾಕೋದೇ ಇಲ್ಲ ಅಲ್ಲಮ್ಮ?
ಇಲ್ಲ, ನಾವು ಸ್ವೀಟಿಗೆಲ್ಲ ಹಾಕ್ತೀವಪ್ಪ.
ಹಾಂ, ಒಳ್ಳೇದು ಅದು ಜಾಜ್ಕಾಯಿ.
ಹ್ಞೂ ಜಾಸ್ತಿ.
ಅಲ್ಲ, ಉಂಡೆಗೆ ಜಾಸ್ತಿ ಹಾಕಲ್ಲ ಅನಿಸುತ್ತೆ ಜಾಸ್ತಿ ಜನ, ಏಲಕ್ಕಿ ಪುಡಿ ಅಷ್ಟೇ ಹಾಕ್ತಾರೆ.
ಹಾಂ ಹಾಂ ಕೆಲವು ಜನ ಹಾಕ್ತಾರೆ, ಕೆಲವು ಜನ ಹಾಕಲ್ಲ.
ಬಟ್ ಇದು ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ ಗಮ್ ಅನ್ನತ್ತೆ.
ಘಮ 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 ಬರ್ತಾ ಇದೆ ಸ್ಮೆಲ್.
ಹಾಂ, ಸ್ಮೆಲ್ಲು ಘಮ ಘಮ.
ಐದು ಥರದ್ದು ಎಲ್ಲ ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಕಟ್ಟೋದು.
ಇದು ಹ್ಞೂ ನೈವೇದ್ಯಕ್ಕೆ ಕಟ್ಟೋದು.
ಇದನ್ನು ಸ್ವಲ್ಪ ಕ್ರಷ್ ಮಾಡಿಕೊಳ್ರಿ ಅದರಲ್ಲೇ.
ಇಲ್ಲ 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 ಇಲ್ಲ, ಹಂಗೆ ಇರಲಿ.
ಹಾಂ, ಹೌದಾ? ಕರಿ ಎಳ್ಳು ಒಳ್ಳೇದಲ್ಲ?
ನೀವಂದರೆ ಇದು ತಂಬಿಟ್ಟು ಮಾಡ್ತೀರ, ಬರೀ ಉಂಡೆ ಕಟ್ಟಲ್ಲ.
ಹಾಂ, ನಾವು ತಂಬಿಟ್ಟು ಮಾಡ್ತೀವಿ.
ತಂಬಿಟ್ಟು ಮಾಡಿ
ಶ್ರೇಷ್ಠ ಅಂದರೆ ಕರಿ ಎಳ್ಳು.
ಕರಿ ಎಳ್ಳು, ಅದಕ್ಕೆ ಕರಿ ಎಳ್ಳು ಹಾಕ್ಕೊಂಡು ಕಡಲೆ ಪುಡಿ
ಹ್ಞೂ ನೈವೇದ್ಯಕ್ಕೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಆದರೆ ಸಾಕೇನು.
ಇಪ್ಪತ್ತೈದು ಬೇಕು.
ಹ್ಞೂ ಇದು ಇಲ್ಲೇ ಇಡಿ.
ಹ್ಞೂ, ಬೇಕಲ್ಲ ನಿಮಗೆಲ್ಲ ಅದೆಲ್ಲ.
ಹ್ಞೂ
ಸ್ವಲ್ಪ ಶೇಂಗಾ, ಶೇಂಗಾ, ಕೊಬ್ಬರಿ, ಒಣ ಕೊಬ್ಬರಿ ಎಲ್ಲೈತಿ ಇಲ್ಲಿ ಕೆಟ್ಟಲ್ಲ. ಶೇಂಗಾ ಇದು.
ಇದು ಕೊಬ್ಬರಿ ಹಾಕ್ಕೊಳ್ಳೋದು.
ಹ್ಞೂ, ಕೊಬ್ಬರಿ.
ಶೇಂಗಾ ಹುರಿದಿರೋದನ್ನು ತಣ್ಣಗೆ ಮಾಡಿ
ಹ್ಞೂ, ಸ್ವಲ್ಪ ಕ್ರಷ್ ಮಾಡಿ ಹಾಕೋದು. ಹ್ಞೂ, ಇಷ್ಟ ಆಯಿತು. ಸ್ವಲ್ಪ ಶೇಂಗಾ ಹಾಕ್ಕೊಳ್ಳೋಣ.
ಸ್ವಲ್ಪ ಅಮ್ಮ ಕೈ ಆಡಿಸ್ಬೇಕಿತ್ತು. ಇದರಲ್ಲೇ ಸ್ವಲ್ಪ ತೆಕ್ಕೋತೀರ ಶೇಂಗಾ?
ಹ್ಞೂ
ತಣ್ಣಗಾಗಬೇಕು, ತುಂಬ ಬಿಸಿ ಇದೆ.
ಹ್ಞೂ
ನೋಡಿದ್ರಲ್ಲ, ಶೇಂಗಾ ಎಲ್ಲ ಕ್ಲೀನ್ ಮಾಡಿಕೊಂಡು ಐದು ಥರದ್ದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಒಣಕೊಬ್ಬರಿ ಹಾಗೆ ಜಾಜಿಕಾಯಿ ಪೌಡರ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಇವಾಗ ಇಲ್ಲಿ ಸ್ವಲ್ಪ ಬೆಲ್ಲ ನಾನು ಕುಟ್ ಕುಟ್ಟಿ ಕೊಟ್ಟಿದ್ದೆ ಅಮ್ಮಂಗೆ, ಪಾಕಕ್ಕೆ ಇಟ್ಟಿದ್ದಾರೆ. ಸೊ ಪಾಕ ಮಾತ್ರ ತುಂಬ ಜ ಅಂದರೆ ಕೆಲವರು ಸ್ವಲ್ಪ ಮೆತ್ತಗೆ ಮಾಡ್ತಾರೆ ಉಂಡೆ. ಸೊ ನಮ್ಮ ಕಡೆ ಅಂದರೆ ನಮಗೆ ಗಟ್ಟಿ ಇರಬೇಕು, ಶೇಂಗಾ ಉಂಡೆ ಆಗಲಿ ಹುರ್ಗಡ್ಲೆ ಉಂಡೆ ಆಗಲಿ ಯಾವುದೇ ಉಂಡೆ ಆಗಲಿ ಸ್ವಲ್ಪ ಗಟ್ಟಿಯಾಗಿರಬೇಕು. ಸೊ ರುಚಿ ಚೆನ್ನಾಗಿ ಕೊಡುತ್ತೆ ಗಟ್ಟಿಯಾಗಿದ್ದರೆ. ಹಾಗಾಗಿ ಪಾಕ ಮಾತ್ರ ಕರೆಕ್ಟಾಗಿ ತೊಗೋಬೇಕು ಇದಕ್ಕೆ. ಸೊ ನೋಡಿ, ಅಮ್ಮ ಇಷ್ಟು ವಯಸ್ಸಾದ್ರೂ ನಾವಾದರೂ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಬೇಜಾರು ಮಾಡ್ಕೋತೀವಿ. ಬಟ್ ಅಮ್ಮ ಸತತವಾಗಿ ಬೆಂಗಳೂರಿಗೆ ಹೋಗಿದ್ದರು. ಸೊ ಬೆಂಗಳೂರಿಂದ ಬಂದಾಗಿಂದನೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪ್ರತಿ ಒಂದು ಕಡೆಯಿಂದನೂ ಕ್ಲೀನ್ ಮಾಡಿದ್ದಾರೆ. ನಿಜ ನಮ್ಮಮ್ಮಂಗೆ ಒಂದು ಹ್ಯಾಟ್ಸ್ ಆಫು. ಸೊ ಎಷ್ಟು ನಾವು ಹೊಗಳಿದ್ರೂ ಕಡಿಮೆನೇ, ಅಷ್ಟು ಕ್ಲೀನ್ ಮಾಡಿದ್ದಾರೆ. ಜೊತೆಗೆ ಅಣ್ಣನೂ ಕೂಡ ಅಷ್ಟೇ, ಅಮ್ಮಂಗೆ ತುಂಬಾ ಮನೆ ಕ್ಲೀನ್ ಮಾಡುವಾಗ ಮಾಡೋದಾಗಲಿ ಎಲ್ಲದಕ್ಕೂ ಅವರು ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಹಬ್ಬ ಹುಣ್ಣಿಮೆ ಬಂದರೆ ಸ್ವಲ್ಪನೂ ಬೇಜಾರು ಮಾಡ್ಕೊಳೋದಿಲ್ಲ, ಅಷ್ಟು ಒಂದು ಇಂಟ್ರೆಸ್ಟಿಂದ ಪೂಜೆ ಪುನಸ್ಕಾರಗಳು ಹಬ್ಬಕ್ಕೆ ಆ ಹಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ಕೋತಾರೆ. ಇಲ್ಲಿ ನೋಡಿ, ಇಲ್ಲಿ ಪಾಕ ಬಂದಿದೆ ಇಲ್ಲ ಅಂತ ಹೇಳಿ ಒಂದು ತಟ್ಟೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಹಾಕಿದಾಗ ಅದು ಉಂಡೆ ಕಟ್ಟಬೇಕು. ಸೊ ಫುಲ್ ಉಂಡೆ ಕಟ್ಕೊಂಡು ಆದಮೇಲೆ ಪಾಕ ಕರೆಕ್ಟಾಗಿ ಬಂದಿದೆ ಅಂತ ಹೇಳಿ. ಸೊ ಇವಾಗ ಪಾಕ ಪರ್ಫೆಕ್ಟಾಗಿ ಬಂದಿದೆ ನೋಡಿ, ನೋಡಿದ್ರಲ್ಲ. ಸೊ ಅದು ಸ್ಪ್ರೆಡ್ ಆಗಬಾರ್ದು, ಅಲ್ಲೇ ನಿಲ್ಲಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈಗ ಇದು ನೀರಲ್ಲಿಂದಲೇ ಉಂಡೆ ಆಗುತ್ತೆ. ಸೊ ಇದು ಇವಾಗ ಪಾಕ ಬಂದಿದೆ ಅಂತ ಗೊತ್ತಾಗುತ್ತೆ. ನೋಡಿದ್ರಲ್ಲ, ಈ ಥರ ನಾವು ಉಂಡೆ ಕಟ್ಟಲಿಕ್ಕೆ ಪಾಕ ತಗೋತೀವಿ. ಸೊ ಕೆಲವರು ಅರ್ಗಚ್ಚು ಪಾಕ ತಗೋತಾರೆ. ಸೊ ಅದು ನಮಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಗ ಉಂಡೆಗಳು ಗಟ್ಟಿ ಇರಬೇಕು, ತುಂಬಾ ರುಚಿ ಇರುತ್ತೆ. ನನಗಂತೂ ನಮ್ಮಮ್ಮ ಮಾಡೋ ಹುರ್ಗಡ್ಲೆ ಉಂಡೆ ಮತ್ತು ಶೇಂಗಾ ಉಂಡೆ ತುಂಬಾ ಇಷ್ಟ ನನಗೆ. ಅಮ್ಮ ಮಾಡೋದೇ ತುಂಬ ಇಷ್ಟ ನನಗೆ. ತುಂಬ ಖುಷಿಯಿಂದ ನಾನು ಉಂಡೆ ತಿಂತೀನಿ. ಇಲ್ಲಿ ನೋಡಿ, ಹಬ್ಬಕ್ಕೆ ಅವರು ಮಾಡ್ಕೋತಾ ಇದ್ದಾರೆ. ಸೊ ಅಮ್ಮ ಒಬ್ಬರೇ ಆದ್ರಲ್ಲ, ಅಣ್ಣನ ಜೊತೆಗೆ ಬೇಗ ಬೇಗ ಬಂದು ಅವರು ಇಬ್ಬರನ್ನೂ ಸೇರಿ ಕಟ್ಟೋಣ ಅಂತೇಳಿ ಇಬ್ಬರೂ ಕಟ್ತಾ ಇದ್ದಾರೆ. ಸೊ ಈ ಥರನೇ ಮುಟ್ಕೆ ಥರ ಮಾಡ್ಕೋತಾರೆ. ಇದು ಒಂದು ಇಪ್ಪತ್ತೈದಾದರೂ ಆಗಬೇಕು ಅವರಿಗೆ. ಮನೆ ಒಳಗೂ ಹಾಲು ಬಿಡ್ತಾರೆ, ಹಾಗೆ ಮತ್ತು ಹೊರಗಡೆನೂ ಹೋಗ್ತಾರೆ. ಸೊ ಹೊಳೆಗೆ ಹೋಗ್ತಾರೆ, ಎಲ್ಲ ಕಡೆಯೂ ಅವರಿಗೆ ನೈವೇದ್ಯಕ್ಕೆ ಒಂದು ಇಪ್ಪತ್ತೈದಾದರೂ ಬೇಕು.
ಅಮ್ಮನು ಮತ್ತು ಅಣ್ಣ ಕೂತ್ಕೊಂಡು ಅದನ್ನು ಕಟ್ಟಿದ್ರು. ನೈವೇದ್ಯ ಆದ ತಕ್ಷಣ ಮತ್ತೆ ನಾವು ಉಂಡೆ ಕಟ್ಟಕ್ಕೆ ರೆಡಿ ಆದ್ವಿ.
ಶೇಂಗಾ ಉಂಡೆ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ ಅಮ್ಮ. ಸೊ ಜಸ್ಟ್ ನಾನು ತೋರಿಸ್ತಾ ಇದ್ದೀನಿ. ಸೊ ನಿನ್ನೆಯಿಂದನೇ ಅಮ್ಮ ರೆಡಿ ಮಾಡ್ಕೊಂಡಿದ್ದೀರಲ್ಲ ಅಮ್ಮ?
ಹೌದು.
ಇವತ್ತು ಶೇಂಗಾ ಹುರಿದು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಇದು ಕ್ರಷ್ ಮಾಡ್ಕೊಂಡಿದ್ದೀವಿ ನೋಡಿ.
ಹ್ಞೂ
ತುಂಬ ಕ್ರಷ್ ಮಾಡ್ಕೋಬೇಡಿ, ಸ್ವಲ್ಪ ಕ್ರಷ್ ಮಾಡ್ಕೊಂಡಿದ್ದೀವಿ. ಹಾಗೆ ಎಳ್ಳನ್ನು ಕೂಡ ಹುರಿದು ಇಟ್ಕೊಂಡಿದ್ದೀವಿ. ಸೊ ಶೇಂಗಾದಲ್ಲೇ ಎಳ್ಳು ಕೂಡ ಮಿಕ್ಸ್ ಮಾಡ್ತೀವಿ. ಹಾಗೆ ಒಣ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೀವಿ. ಇಲ್ಲಿ ಕಡಲೆ ಪುಡಿ ಜಾಸ್ತಿನೇ ಪೌಡರ್ ಮಾಡಿದ್ದಾರೆ ಅಮ್ಮ, ಯಾಕಂದರೆ ಶೇಂಗಾದ ಉಂಡೆ ಕಟ್ಟಿಬಿಟ್ಟು ಕಡಲೆ ಹಿಟ್ಟು ಉಳಿದ್ರೆ ಅದು ಉಂಡೆ ಕಟ್ಟೋಣ ಅಮ್ಮ.
ಹ್ಞೂ ಹೌದು.
ಇಲ್ಲಿ ಏಲಕ್ಕಿ, ಜಾಜಿಕಾಯಿ, ಶುಂಠಿಯನ್ನು ಇಟ್ಕೊಂಡಿದ್ದಾರೆ.
ಶುಂಠಿ ಶುಂಠಿ
ಸೊ ಇದನ್ನು ಇವಾಗ ಸ್ವಲ್ಪ ಪೌಡರ್ ಮಾಡ್ಕೊಳ್ತೀನಿ. ಅಲ್ಲಿ ಬೆಲ್ಲದ ಪಾಕ ಇಟ್ಕೊಂಡಿದ್ದೀನಿ. ಸೊ ಬೆಲ್ಲದ ಪಾಕ ಬಂದ ತಕ್ಷಣ ಎಲ್ಲ ಮಿಕ್ಸ್ ಮಾಡಿ ಉಂಡೆ ಕಟ್ಟೋಣ ಯುಗ ಪಂಚಮಿ ಹಬ್ಬಕ್ಕೆ.
ಹ್ಞೂ ಇದು ಹಾಕು ಎಳ್ಳು.
ಹಾಕ್ಲಾ ಎಳ್ಳು?
ಹ್ಞೂ ಎಲ್ಲ ಹಾಕು.
ಎಲ್ಲನೂ ಹಾಕ್ಲಾ? ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಹ್ಞೂ ಎಳ್ಳು.
ಇದಕ್ಕೆ ಸ್ವಲ್ಪ ಇಡೋಣ ಅಂದ್ರಲ್ಲ
ಹ್ಞೂ ಸ್ವಲ್ಪ.
ಪುಟಾಣಿ ಉಂಡೆ ಸಾಕಾ?
ಹ್ಞೂ ಕಡಲೆಗೆ ಹ್ಞೂ ಸಾಕು ಸಾಕು, ಇನ್ನು ಸ್ವಲ್ಪ. ಹ್ಞೂ ಸಾಕು, ಇನ್ನು ಕೊಡಕು.
ಹ್ಞೂ ನೋಡಮ್ಮ, ಇದೆಷ್ಟು ಹಾಕಲಿ
ಹ್ಞೂ
ನೋಡಿ,
ಹ್ಞೂ ಹ್ಞೂ
ಸಾಕಾ? ಇದು ಕಡಲೆ ಪುಡಿನೂ ಹಾಕ್ಲಾ?
ಹ್ಞೂ
ಇದೇನು ಜಾಸ್ತಿ ಬೇಡ ಅನ್ಸುತ್ತೆ,
ಹ್ಞೂ ಹ್ಞೂ
ಸಾಕಾ? ಮಿಕ್ಸ್ ಮಾಡಲಲ್ಲ?
ಈಗಿಲ್ಲ.
ಇಲ್ಲ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಏಲಕ್ಕಿ ಫುಲ್ ಹಾಕ್ಲಾ?
ಹ್ಞೂ ಸ್ವಲ್ಪ ಜಜ್ಕೋದು, ಕಲ್ಲು ತೊಗೊಂಡು ಜಜ್ಜಿದ್ರೆ.
ಇದು ಜಾಜಿಕಾಯಿ ಅಷ್ಟೂ ಹಾಕ್ಲಾ?
ಹ್ಞೂ
ಇದು ಇಷ್ಟು ಸಾಕಾ?
ಹ್ಞೂ ಅದು ಇದೊಳಗೆ ಎಲ್ಲನೂ ಹಾಕು ಅದು.
ಅಲ್ಲ, ಇದಿಷ್ಟು ಹಾಕ್ಲಾ?
ಹಾಂ ಎಲ್ಲ ಹಾಕು, ಅದು ಕಡಲೆ ಪುಡಿ ಕಡಲೆಗೆ ಬೇಕಲ್ಲ.
ಸರಿ, ಇದು ಪೌಡರ್ ಮಾಡ್ಕೊಂಡು ಬರ್ತೀನಿ ನಾನು.
ಹಾಂ ಹಾಂ ಸ್ವಲ್ಪ ಸ್ವಲ್ಪ ಜಜ್ಜಿ ಮಾಡಿ ಕ್ರಷ್ ಮಾಡಿ ಹಾಕು.
ಹ್ಞೂ ಹ್ಞೂ ನೋಡಿ, ಇಲ್ಲಿ ಪಾಕಕ್ಕೆ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅಮ್ಮ ಮಿಕ್ಸಿಯಲ್ಲಿ ಪೌಡರ್ ಮಾಡಿದರು ಶುಂಠಿ, ಏಲಕ್ಕಿ ಎಲ್ಲ. ಇಲ್ಲಿ ಬೆಲ್ಲದ ಪಾಕ ಕರೆಕ್ಟ್ ಹದಕ್ಕೆ ಬರಬೇಕಿದು, ಇನ್ನೂ ಸ್ವಲ್ಪ ಆಗಬೇಕು. ಆವಾಗಲೇ ನೈವೇದ್ಯಕ್ಕೆ ಎಲ್ಲ ಕಟ್ಕೊಂಡು ಅಮ್ಮ ಇಲ್ಲಿ ಎತ್ತಿಟ್ಟಿದ್ದಾರೆ ನೋಡಿ. ನಾಳೆ ನೈವೇದ್ಯಕ್ಕೆ ಎಲ್ಲ ಮಡಿಯಿಂದ ಎತ್ತಿಟ್ಟಿದ್ದಾರೆ. ಸೊ ಇವಾಗ ಮಾಮೂಲಿ ಉಂಡೆಗಳನ್ನು ಕಟ್ಟೋದು. ಇವಾಗ ಈ ಪೌಡರ್ನ ಅರ್ಧ ಹಾಕ್ಲಮ್ಮ,
ಹ್ಞೂ ಅರ್ಧಕ್ಕಿಂತ ಜಾಸ್ತಿ ಹಾಕು.
ಘಮ ಘಮ ಅಂತಿದೆ ನೋಡಿ. ಇಷ್ಟು ಕಡಲೆ ಪುಡಿಗೆ ಸಾಕ?
ಹಾಕು ಕಡಲೆ ಪುಡಿಗೆ ಅಷ್ಟು ನೋಡಿ. ಹ್ಞೂ ಸಾಕು, ಅದು ಮುಚ್ಚಿಬಿಡು.
ಸಾಕಡ
ಹ್ಞೂ.
ಸೊ ಸ್ವಲ್ಪನೇ ಹಾಕ್ಕೊಂಡು ಕಟ್ತೀನಿ.
ಹ್ಞೂ.
ನೋಡಿ, ಒಂದೆಳೆ ಪಾಕ ಬಂದಿದೆ.
ಹ್ಞೂ. ಹ್ಞೂ.
ಬೆಲ್ಲನ ನಾವು ಸೋಸ್ಕೊಂಡ್ಬಿಟ್ಟೆ ಹಾಕ್ಕೋಬೇಕು, ಯಾಕಂದರೆ ಕೆಲವೊಂದು ಟೈಮು ಬೆಲ್ಲದಲ್ಲಿನೂ ಕೂಡ ಹರಳು ಇಲ್ಲ ಕಲ್ಲು ಮಣ್ಣು ಒಂಥರ ಏನೋ ತರಿ ತರಿ ತರಿಯಾಗಿ ಗಲೀಜಿರುತ್ತೆ. ಸೊ ಹಾಗಾಗಿ ಸೋಸ್ಬಿಟ್ಟು ಹಾಕ್ಕೋಬೇಕು ಬೆಲ್ಲ ನೀವು. ಹಾಗೆ ಇವಾಗ ಬಿಸಿ ಬಿಸಿ ಇದ್ದಂಗೆ ಬೇಗ ಬೇಗ ಕಟ್ಕೊಂಡ್ಬಿಡ್ಬೇಕು, ಯಾಕಂದರೆ ಪಾಕ ಚೆನ್ನಾಗಿ ಬಂದಿರುತ್ತಲ್ಲ, ಬೇಗ ಬೇಗ ಕಟ್ಟಿಲ್ಲ ಅಂದರೆ ಎಲ್ಲ ಉದುರು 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 ಆಗಿಬಿಡುತ್ತೆ. ಸೊ ಅಮ್ಮ ನಾನು ಒಬ್ಬಳೇ ಕಟ್ತಾ ಇದ್ನಲ್ಲ, ಆಮೇಲೆ ನಾನು ಬೇಗ ಕಟ್ತೀನಿ, ಒಬ್ಬಳೇ ಎಷ್ಟಂತ ಕಟ್ತೀಯ, ಇನ್ನು ಹುರ್ಗಡ್ಲೆ ಉಂಡೆನೂ ಕೂಡ ಕಟ್ಟಬೇಕು ಅಂತ ಹೇಳಿ ಅಮ್ಮನೂ ನಾನು ಸೇರಿ ಕಟ್ಟಿದ್ವಿ ಶೇಂಗಾ ಉಂಡೆ. ಇವಾಗ ಹುರ್ಗಡ್ಲೆಗೆ ನಾವು ಹುರ್ಗಡ್ಡೆ ಹುರ್ಗಡ್ಲೆ ಉಂಡೆ ನನಗೆ ತುಂಬ ಇಷ್ಟ. ಹಾಗಾಗಿ ಪ್ರತಿ ಸತಿ ಅಣ್ಣಂದ್ರಿಗೆಲ್ಲ ಶೇಂಗಾ ಉಂಡೆ ಇಷ್ಟ, ನನಗೆ ಒಂಥರ ಸ್ಪೆಷಲಾಗಿ ಕಡಲೆ ಉಂಡೆ ಇಷ್ಟ. ಹುರ್ಗಡ್ಲೆ ಉಂಡೆ ತುಂಬಾ ಟೇಸ್ಟ್ ಇರುತ್ತೆ ಆ್ಯಕ್ಚುಲಿ, ಅದು ಸಖತ್ತಾಗಿರುತ್ತೆ. ಸೊ ಅದನ್ನು ಕೂಡ ಮಾಡಿದ್ವಿ. ನೋಡಿದ್ರಲ್ಲ, ಎರಡು ಕೆ ಜಿಯಲ್ಲಿ ಒಂದು ಬುಟ್ಟಿಯಷ್ಟು ಉಂಡೆ ಆಗಿದ್ದಾವೆ. ನೋಡೋಕೆ ಎರಡು ಕೆ ಜಿ ಅಂತೀವಿ, ಸೊ ಮಾಡಿದಾಗ ಅಯ್ಯೋ ಇಷ್ಟೇನಾ ಅನಿಸ್ತಾ ಅನಿಸುತ್ತೆ. ಸೊ ಇದು ಕಡಲೆ ಉಂಡೆ. ನಾನಂತೂ ತುಂಬ ಕ ಕಡಲೆ ಉಂಡೆನೇ ತಿಂತಾ ಇದ್ದೆ. ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Bye bye friends, take care.